ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಏನಪ್ಪ ಅಂತಂದ್ರೆ, ಬ್ಯಾಂಗ್ಳೂರಾಗ ನೀವು ಏನು ಕೆಲಸ ಮಾಡಕತ್ತಿರ್ತೀರಲ್ಲ, ಯಾವ್ದಾರು ಕಂಪ್ನಿ, ಯಾವ್ದಾರು ಫ್ಯಾಕ್ಟ್ರಿ, ಎಲ್ಲಾದರೂ ನೀವು ಕೆಲಸ ಮಾಡಕತ್ತೀರ ಅಂತಂದ್ರೆ, ಆ ಜಾಬ್ ಖಾಲಿ ಇದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕ್ರಿ, ಇಲ್ಲ ನಂಬರ್ ಹಾಕ್ರಿ. ಯಾವ ಜಾಬ್ ಖಾಲಿ ಇದೆ, ಸ್ಯಾಲ್ರಿ ಎಷ್ಟು ಕೊಡ್ತಾರೆ, ಊಟ ರೂಮು ಹೇಗೆ, ಅವರೇ ಕೊಡ್ತಾರೆ ಇಲ್ಲ ನಾವೇ ನೋಡ್ಕೋಬೇಕಾ ಎಂಬುದು ಮೆನ್ಷನ್ ಮಾಡಿ. ಏನು ಅದರ ಬಗ್ಗೆ ಡೀಟೇಲ್ಸ್ನ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಯಾಕಂತಂದರೆ ಯಾರಿಗೆ ಕೆಲಸ ಇರಲ್ಲ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಒಬ್ಬೊಬ್ಬರು ಕೆಲಸ ಹುಡುಕ್ತಾ ಇರ್ತಾರೆ, ಗೊತ್ತಿರಲ್ಲ, ಹೊಸ್ದಾಗಿ ಊರಿಂದ ಬಂದಿರ್ತಾರೆ, ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ಏನಪ್ಪ ಅಂತಂದ್ರೆ, ದಯವಿಟ್ಟು ಎಲ್ಲರ ಕಮೆಂಟ್ ಬಾಕ್ಸ್ನಾಗ ಕೆಲಸ ಖಾಲಿ ಇದೆ ಅಂತೇಳಿ ಅಡ್ರೆಸ್ಸು, ಮೊಬೈಲ್ ನಂಬರು, ಸ್ಯಾಲ್ರಿ ಎಷ್ಟು, ಊಟ, ರೂಮು ಏನು ಎಂಬುದು ಎಲ್ಲ, ಅದೇನು ವಿವರ ಅದ ಎಲ್ಲ ಪೂರ್ತಿ ಹಾಕಿರಿ ಎಂಬುದು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ ಎಲ್ಲರಿಗೂ. ದಯವಿಟ್ಟು ಎಲ್ಲರೂ ಆದಷ್ಟು ಮಾಡಿರಿ. ಸುಮ್ಮ ವೀಡಿಯೋ ನೋಡ್ಬೇಡ್ರಿ, ಸುಮ್ಮ ನೋಡಕತ್ತಿರ್ತೀರಿ. ಒಂದು ಚಿಕ್ಕ ಹೆಲ್ಪ್ ಆಗಲಿ ನನ್ನ ಕಡೆಯಿಂದ, ನಿಮ್ಮ ಕಡೆಯಿಂದ ಒಂದು ಚಿಕ್ಕ ಹೆಲ್ಪ್ ಆಗಲಿ ಅಂತೇಳಿ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ನಮಸ್ಕಾರ.